ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Lalitya. Welcome to BR Kitchen. So ನಾವು ಇವತ್ತು ಬಸವೇಶ್ವರ ನಗರಲ್ಲಿರೋ ಸಾವಿತ್ರಿ ಅವ್ರ ಮನೆ ಹತ್ರ ಬಂದಿದ್ದೀವಿ. ಸೊ ಇವತ್ತು ನಮಗೋಸ್ಕರ ಅವರು ಯಾವ ಥರ ರೆಸಿಪಿನ ಮಾಡ್ಕೊಡ್ತಾರೆ ಅಂತ ನೋಡೋಣ ಬನ್ನಿ. ಹಾಯ್ ಸಾವಿತ್ರಿ ಅವರೇ.
ಹಾಯ್ ಅಕ್ಕ.
ಓಕೆ, ಏನು ಮಾಡ್ಕೊಂಡಿದ್ದೀರಾ ನೀವು?
ನಾವು ಹೌಸ್ ವೈಫ್ ಅಕ್ಕ.
House wife.
ಹಾಂ,
ಸೊ ಮದುವೆ ಆಗಿ ಎಷ್ಟು ವರ್ಷ ಆಯಿತು?
8 ವರ್ಷ ಆಯ್ತಕ್ಕ.
8 ವರ್ಷ. ಹಸ್ಬೆಂಡ್ ಏನು ಮಾಡ್ಕೊಂಡಿದ್ದಾರೆ?
ಅವರು ವೈನ್ ಕಂಪ್ನೀಲಿ ಕೆಲಸ ಮಾಡ್ತಾರಕ್ಕ.
ಸೊ ಓಕೆ, ವರ್ಕಿಂಗಲ್ಲಿದ್ದಾರೆ.
ಹಾಂ ಅಕ್ಕ.
ಸೊ ಇವತ್ತು ನಮಗೋಸ್ಕರ ಏನು ಸ್ಪೆಷಲ್ ರೆಸಿಪಿ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ನಾವು ಉತ್ತರ ಕರ್ನಾಟಕದ ಎಣ್ಗಾಯಿ ಪಲ್ಯ ಮಾಡ್ತಾಯಿದ್ದೀವಿ ಅಕ್ಕ.
Oh, very nice. Okay, so Uttara Karnataka special ಅಂದರೆ ಆಲ್ಮೋಸ್ಟ್ ತುಂಬ ಫೇಮಸ್ ನಮ್ಮ ಬ್ಯಾಂಗ್ಳೂರಲ್ಲಿ.
ಹಾಂ ಅಕ್ಕ, ಫೇಮಸ್ ಅಕ್ಕ.
ಓಕೆ, ಇವತ್ತು ಉತ್ತರ ಕರ್ನಾಟಕ ಸ್ಪೆಷಲ್ ಮಾಡೋಕ್ಕೆ ನೀವು ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ನ ರೆಡಿ ಮಾಡ್ಕೊಂಡಿದ್ದೀರಾ?
ಬದನೆಕಾಯಿ, ಕೊತ್ತಂಬರಿ ಸೊಪ್ಪು, ಉಪ್ಪು, ಧನಿಯಾ ಪುಡಿ, ಟೊಮೆಟೊ, ಬೆಲ್ಲ, ಹುಣಸೆಹಣ್ಣು, ಜೀರಿಗೆ, ಸಾಸಿವೆ, ಹುಚ್ಚೆಳ್ಳು ಚಟ್ನಿ, ಗರಂ ಮಸಾಲ, ಈರುಳ್ಳಿ, ಕಡಲೆ ಬೀಜ ಪುಡಿ ಮಾಡಿಟ್ಕೊಂಡಿದ್ದೀನಿ.
ಎಲ್ಲ ರೆಡಿ ಇದೆ ಇವಾಗ ಇಂಗ್ರೀಡಿಯೆಂಟ್ಸ್ ಎಲ್ಲ?
ಹಾಂ, ಎಲ್ಲ ರೆಡಿ ಇದೆ.
ಓಕೆ, ಸೊ ಸ್ಟಾರ್ಟ್ ಮಾಡೋಣ.
ಹಾಂ, ಸ್ಟಾರ್ಟ್ ಮಾಡೋಣ.
ಓಕೆ, ಮೊದಲಿಗೆ ಏನು ಮಾಡಬೇಕು?
ಇವಾಗ ಬಾಣಲೆ ಕಾಯಕ್ಕೆ ಇಟ್ಕೊಳ್ಳೋಣ ಅಕ್ಕ.
ಹಾಂ,
ಆಯಿಲ್ ಹಾಕೋಣಕ್ಕ.
ಸೊ ಆಯಿಲ್ ಎಷ್ಟು? ಸ್ವಲ್ಪ ಹಾಕೋಬೇಕಾ?
ಹಾಂ ಅಕ್ಕ, ಒಂದು 3 ಸ್ಪೂನ್ಸು ಹಾಕೋಬೇಕು.
ಹಾಂ, ಓಕೆ.
ಇದು ಸಾಸಿವೆ.
ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ.
ಹಾಂ, ಸಾಸಿವೆ,
ಓಕೆ,
ಜೀರಿಗೆ ಅಕ್ಕ.
ಜೀರಿಗೆ. ಓಕೆ
ಇದು ಸಾಸಿವೆ 1 ಟೇಬಲ್ ಸ್ಪೂನ್ ಅಕ್ಕ, ಜೀರಿಗೆ 1 ಟೇಬಲ್ ಸ್ಪೂನು.
ಓಕೆ. ಹ್ಞೂ ಹ್ಞೂ
ಇವಾಗ ಇದಾದಮೇಲೆ ಅಕ್ಕ ಈರುಳ್ಳಿ ಹಾಕಬೇಕು.
ಓಕೆ
ಇದು ಅಕ್ಕ ನಮ್ಮ ಕಡೆ ಇದು ಬರುತ್ತಲ್ಲ ಕಡಲೆ ಬೀಜ, ಅದನ್ನು ಹುರಿದು ಮಿಕ್ಸಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಅಕ್ಕ.
ಓಕೆ
3 ಚಮಚ ಹಾಕ್ಬೇಕಕ್ಕ.
ಓಕೆ.
ಇದು ಹುಚ್ಚೆಳ್ಳು ಅಂತ ಬರುತ್ತಕ್ಕ ನಮ್ಮ ಕಡೆ, ಅದನ್ನು ಅಷ್ಟೇ ಹುರಿದ್ಬಿಟ್ಟು ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಿ.
ಹಾಂ, ಓಕೆ.
ಇದನ್ನು ಒಂದು 3 ಸ್ಪೂನ್ ಹಾಕ್ಬೇಕಕ್ಕ.
ಹ್ಞೂ ಚಿಲ್ಲಿ ಪೌಡ್ರು.
ಚಿಲ್ಲಿ ಅಕ್ಕ, ಕೆಂಪು ಚಿಲ್ಲಿ.
ಹಾಂ,
ಹಾಂ, ಇದು ಅಷ್ಟೇ ಅಕ್ಕ, ಒಂದು 2 ಸ್ಪೂನು, ಇಲ್ಲಿಲ್ಲ ಅಂದರೆ ಒಂದು 3.
3 ಸ್ಪೂನ್ ಅಷ್ಟು.
ಹಾಂ,
ಹಾಂ, ಸೊ ಡಿಪೆಂಡ್ಸ್, ಖಾರ ಎಷ್ಟು ಬೇಕೋ ಅಷ್ಟನ್ನು ಹಾಕೋಬೇಕಾಗತ್ತೆ.
ಅಷ್ಟು. ಹಾಂ, ಅಷ್ಟು ಅಕ್ಕ.
ಹಾಂ
ನಾವು ಸ್ವಲ್ಪ ಖಾರ ಜಾಸ್ತಿ ತಿಂತೀವಕ್ಕ. ಇದು ಗರಂ ಮಸಾಲ ಅಕ್ಕ, ಇದು ಅಷ್ಟೇ 1-2 ಸ್ಪೂನ್ ಹಾಕೋಬೇಕು.
ಹಾಂ, ಎಲ್ಲ ಆಲ್ಮೋಸ್ಟ್ ಒಂದು ಬೌಲಲ್ಲಿ ಹಾಕಿ ಮಿಕ್ಸ್ ಮಾಡ್ಕೋತಿದ್ದೀರಾ?
ಹಾಂ, ಮಿಕ್ಸ್ ಮಾಡ್ಕೋಬೇಕಕ್ಕ.
ಹ್ಞೂ,
ಇದು ಧನಿಯಾ ಪೌಡ್ರಕ್ಕ.
ಧನಿಯಾ ಪೌಡ್ರು. ಓಕೆ.
ಹಾಂ, ಇದು ಅಷ್ಟೇ 1-2 ಸ್ಪೂನ್ ಹಾಕೋಬೇಕು. ಬೆಲ್ಲ ಅಕ್ಕ, ಇದು 1 ಸ್ಪೂನ್ ಅಷ್ಟು ಅಕ್ಕ.
ಹಾಂ, ಬೆಲ್ಲನೂ 1 ಸ್ಪೂನ್ ತೊಗೋತಿದ್ದೀರಾ?
ಹಾಂ ಹಾಂ,
ಓಕೆ
ನಮ್ಮ ಕೈಯಲ್ಲಿ ಹಾಕಿ ಅಭ್ಯಾಸ, ಅದಕ್ಕೆ ಕೈಯಲ್ಲಿ ಹಾಕ್ತಾಯಿದ್ದೀನಿ.
ಓಕೆ.
ಇದು ಹುಣಸೆ ಹಣ್ಣಕ್ಕ, ಇದನ್ನು ಮಾಡಿಕೊಂಡು ಅದರಲ್ಲೇ ಹಾಕಬೇಕು.
ಹಾಂ, ನೆನೆಸಿಟ್ಕೊಂಡಿದ್ದೀರಿ ಮುಂಚೆನೇ.
ಹಾಂ, ನೆನೆಸಿಟ್ಕೊಂಡಿದ್ದೀನಿ ಅಕ್ಕ.
ಹಾಂ, ಸೊ ಆಲ್ಮೋಸ್ಟ್ ನೀವು ಮನೇಲೆಲ್ಲ ಹಂಗಾದ್ರೆ ನಿಮ್ಮ ಕಡೆದೇ ಅಡುಗೆಗಳು ಜಾಸ್ತಿ ಯೂಸ್ ಮಾಡ್ತಿರ್ತೀರಾ ಅನ್ಸುತ್ತೆ.
ಈಗ ಅದಕ್ಕೆ ಹಾಂ ಅಕ್ಕ, ನಮ್ಮ ಕಡೆ ಅಲ್ಲದೆ ಅಕ್ಕ.
ಎಷ್ಟು ವರ್ಷ ಆಯಿತು ಮ್ಯಾಮ್ ನೀವು ಬಂದು ಬೆಂಗಳೂರಿಗೆ?
ಈಗ 8 ವರ್ಷ ಆಯ್ತಕ್ಕ.
8 ವರ್ಷ.
ಹಾಂ, ಇದು ಮಿಕ್ಸ್ ಮಾಡ್ಕೋಬೇಕಕ್ಕ.
ಓಕೆ.
ಇದು ತೀರಾ ತೆಳುವಾಗಿ ಕಲಿಸ್ಬಾರ್ದಕ್ಕ, ಒಂದು ಸ್ವಲ್ಪ ಮೀಡಿಯಮ್ ಸೈಜ್ ಇರಬೇಕು.
ಹ್ಞೂ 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 ಮಿಕ್ಸ್ ಮಾಡ್ತಿದ್ದೀರಾ?
ಹಾಂ ಅಕ್ಕ, ಇದೆಲ್ಲ ಮಿಕ್ಸ್ ಮಾಡ್ಕೋಬೇಕು.
ಓಕೆ.
ಈಗ ಇದನ್ನ ಅಕ್ಕ ಬದನೆಕಾಯಿ ಒಳಗೆ ಹಾಂ ಹಾಂ ತುಂಬಬೇಕು ಅಕ್ಕ.
ಹ್ಞೂ ಓ, ಫಿಲ್ಲಿಂಗ್ ಅದೆಲ್ಲ ನೀಟಾಗಿ ಅದ್ರೊಳಗೆ ತುಂಬಬೇಕು. ಹ್ಞೂ
ಉಪ್ಪು ಮಿಕ್ಸ್ ಮಾಡಿದ್ದೀನಿ. ಇದು ಈಗ ಟೊಮೆಟೊ ಮಿಕ್ಸ್ ಮಾಡ್ತೀನಕ್ಕ.
ಹಾಂ, ಎಷ್ಟಿದೆ ಕ್ವಾಂಟಿಟಿ ಅದು ಟೊಮೊಟೊ?
ಅದು ಒಂದು ಟೊಮೆಟೊ ಹಾಕಿದ್ದೀನಕ್ಕ. ಇದಕ್ಕೆ ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕಿದ್ದೀನಲ್ಲ, ಅದಕ್ಕೆ ಒಂದು ಟೊಮೆಟೊ ತೊಗೊಂಡಿದ್ದೀನಿ.
ಓಕೆ. ಹಾಂ, ಈರುಳ್ಳಿ ಜೊತೆಗೆ ಅದು ಚೆನ್ನಾಗಿ ಬೇಯಬೇಕು.
ಹಾಂ, ಚೆನ್ನಾಗಿ ಬೇಯಬೇಕು.
ಓಕೆ, ಅದ್ರೊಳಗೆ ತುಂಬಬೇಕಾ?
ಕಲಿಸ್ಕೊಂಡಿರೋದು ಇದ್ರೊಳಗೆ ತುಂಬ್ಕೋಬೇಕು ಅಕ್ಕ.
ಹಾಂ.
ಇದು ಫುಲ್ ಎಲ್ಲ ತುಂಬ್ಕೊಳೋಣ ಅಕ್ಕ ಇದರಲ್ಲಿ.
ಹ್ಞೂ ಓಕೆ, ನೀವು ಅದು ಫಿಲ್ ಮಾಡ್ತಾರೆ. ಮತ್ತೆ ಹೇಳಿ, ನಿಮ್ಮದು ಅರೇಂಜ್ ಮ್ಯಾರೇಜಾ ಲವ್ ಮ್ಯಾರೇಜಾ?
ನಮ್ದು ಅರೇಂಜ್ ಮ್ಯಾರೇಜ್ ಅಕ್ಕ.
Arrange marriage. ಎಷ್ಟು ವರ್ಷ ಆಯಿತು ಅಂತ ಹೇಳಿದ್ರಿ ಮದುವೆ ಆಗಿ?
ಹಾಂ ಅಕ್ಕ. 8 ವರ್ಷ ಆಯ್ತಕ್ಕ.
8 ವರ್ಷ.
ಹಾಂ ಅಕ್ಕ.
ಓಕೆ, ಎಷ್ಟು ಜನ ಮಕ್ಕಳಿದ್ದಾರೆ ಇವಾಗ?
ನನಗಿಬ್ರಕ್ಕ.
ಇಬ್ಬರು ಮಕ್ಕಳಿದ್ದಾರೆ.
ಹಾಂ
ಓಕೆ, ಸೊ ಹಸ್ಬೆಂಡ್ ವರ್ಕಿಂಗ್ ಅಂತ ಹೇಳಿದ್ರಲ್ಲ, ನೀವು ಹೌಸ್ ವೈಫ್, ಆಲ್ಮೋಸ್ಟ್ ಮನೆಯಲ್ಲೇ ಕೆಲಸ ಎಲ್ಲ ಇರುತ್ತೆ, ಮಕ್ಕಳು ನೋಡ್ಕೊಳ್ಳೋದೇ ಟೈಮಾ?
ಹಾಂ ಅಕ್ಕ. ಹಾಂ ಹಾಂ, ಮನೇಲಿ ಇರ್ತೀನಿ ಅಕ್ಕ. ಅದೇ ಟೈಮ್ ಆಗುತ್ತೆ ಅಕ್ಕ.
ಓಕೆ, ಹಾಬೀಸ್ ಅಂತ ಏನಾದರೂ ಬೇರೆ ಇಷ್ಟಪಟ್ಟು ಏನಾದರೂ?
ಇವಾಗ ಏನು ಸದ್ಯಕ್ಕೆ ಮಾಡೋದಿಲ್ಲ ಅಕ್ಕ. ಇವಾಗ ಮನೆಯಲ್ಲೇ ಕೆಲಸ ಮಾಡ್ಕೊಂಡಿರ್ತೀನಿ ಅಕ್ಕ.
ಅಡುಗೆ ಆಯಿತು, ಮಕ್ಕಳನ್ನ ನೋಡ್ಕೊಳ್ಳೋದಾಯಿತು, ಇದಿಷ್ಟ.
ಹಾಂ, ಅಷ್ಟೇ ಅಕ್ಕ.
ಸೊ ನೀವು ಅಲ್ಲಿಂದ ಬಂದಾಗಿಂದ ಆಲ್ಮೋಸ್ಟ್ ನಮ್ಮ ಬೆಂಗಳೂರು ಅಡುಗೆಗಳು ಯಾವುದು ಟ್ರೈಯೇ ಮಾಡಿಲ್ವಾ ನೀವು?
ಜಾಸ್ತಿ ನಮ್ಮ ಕಡೆಯಲ್ಲೇ ನಾವು ಮಾಡೋದು ಅಕ್ಕ.
ಅಲ್ಲಿದ್ದ ಟೇಸ್ಟ್ ನಿಮ್ಗೆ ಜಾಸ್ತಿ ಇಷ್ಟ ಆಗತ್ತೆ ಅನ್ಸುತ್ತಲ್ಲ?
ಹಾಂ, ಅದೇ.
ಓಕೆ. ಸೊ ನಿಮ್ಮದು ಓದಿದ್ದೆಲ್ಲ ಸ್ಕೂಲು ಕಾಲೇಜು ಏನಾದರೂ?
ಗದಗ ಅಕ್ಕ.
ಗದಗಲ್ಲೇ ಓದಿದ್ದು.
ಹಾಂ, ಗದಗಲ್ಲೇ.
ಎಲ್ಲಿವರೆಗೂ ಎಜುಕೇಷನ್ ಕಂಪ್ಲೀಟ್ ಮಾಡಿದ್ರಿ ನೀವು?
ನನ್ನ ಸೆಕೆಂಡ್ ಇಯರ್ ಮುಗ್ದಿದೆ ಅಕ್ಕ.
ಸೆಕೆಂಡ್ ಇಯರ್ ಮುಗ್ದಿದೆ.
ಹಾಂ ಅಕ್ಕ.
ಓಕೆ, ಮತ್ತು ನಿಮ್ಮ ಕಾಲೇಜ್ ಡೇಸು ಏನಾದರೂ ಒಳ್ಳೆ ಮೆಮೊರೀಸು?
ಓಲ್ಡ್ ಮೆಮೊರೀಸು ಚೆನ್ನಾಗಿತ್ತು ಅಕ್ಕ, ಒಂದು ರೀತಿ.
ಬಿಫೋರ್ ಮದುವೆ ಕಂಪೇರ್ ಮಾಡಿದ್ರೆ ನಾವು ಕಾಲೇಜ್ ಡೇಸಲ್ಲೇ ಚೆನ್ನಾಗಿದ್ವಿ ಅಂತ ಹೇಳ್ತೀರಾ?
ಅದು ಹಾಂ, ಚೆನ್ನಾಗಿತ್ತು ಅಕ್ಕ.
ಓಕೆ,
ಇವಾಗ ಬರೇ ಅಡುಗೆ ಮಾಡೋದು, ಮಕ್ಕಳು ನೋಡ್ಕೊಳ್ಳೋದು, ಹಾಂ, ಬರೇ ಇದೆ ಅಕ್ಕ.
ಮಕ್ಕಳು ನೋಡ್ಕೊ, ಅಡುಗೆ ಮಾಡು. ಸೊ ವೀಕೆಂಡೆಲ್ಲ ಎಲ್ಲಾದರೂ ಆಚೆ ಹೋಗೋದೆಲ್ಲ ಇರುತ್ತೆ ಮಕ್ಳ ಜೊತೆ ಹಂಗಾದ್ರೆ ಹಸ್ಬೆಂಡ್?
ಹಾಂ, ಹೋಗ್ತೀವಕ್ಕ, ವಾರ ವಾರ ಸಂಡೇ ಮಕ್ಳು ಕರ್ಕೊಂಡು ಆಚೆ ಆಟ ಆಡ್ಸೋಕ್ಕದು ಹೋಗ್ತೀವಕ್ಕ.
ಹಾಂ, ಓಕೆ. ನಿಮ್ಮ ಊರಲ್ಲೆಲ್ಲ ತುಂಬ ಫೇಮಸ್ ಅಡುಗೆ ಯಾವುದು? ಅಂದರೆ ಯೂಶ್ವಲಿ ಯಾವುದು ಜಾಸ್ತಿ ಅಲ್ಲಿ ಅಲ್ಲಿ ಸಿಗ್ನೇಚರ್ ಅಂದ್ರೆ ಈಗ ಆ ಊರಿಗೆ ಈ ಅಡುಗೆ ತುಂಬ ಫೇಮಸ್ ಅಂತ ಹೇಳ್ತಾರಲ್ಲ ಹಂಗೆ.
ಹಾಂ, ಇದೇ ಫೇಮಸ್ಸು ಅಕ್ಕ. ಇದು ಜೋಳದ ರೊಟ್ಟಿ, ಕೆಂಪು ಚಟ್ನಿ, ಹಾಂ, ಇವೆಲ್ಲ ಫೇಮಸ್ ಅಕ್ಕ.
ಹಾಂ, ಕೆಂಪು ಚಟ್ನಿ. ಹಾಂ, Okay okay.
ನಮ್ಮ ಕಡೆ ಜಾಸ್ತಿ ಇದೆ ಅಕ್ಕ ಫೇಮಸ್ಸು.
ಹಂಗಂದ್ರೆ ಹೊಸ ಹೊಸ ರೆಸಿಪಿಗಳೆಲ್ಲ ಟ್ರೈ ಮಾಡ್ತಿರ್ತೀರಾ ನೀವು ಮನೆಯಲ್ಲಿದ್ದಾಗ?
ಹಾಂ, ಮಾಡ್ತಿರ್ತೀನಿ ಅಕ್ಕ.
ಹಾಂ,
ಮಕ್ಳಿಗೋಸ್ಕರ ಮಾಡಲೇಬೇಕಲ್ವಕ್ಕ, ಮಾಡ್ತಾ ಇರ್ತೀವಿ ಅಕ್ಕ.
ಓಕೆ.
ಹಾಂ, ಇವಾಗ ಇದಿಷ್ಟು ತುಂಬ್ಕೊಂಡಿದ್ದೀನಕ್ಕ.
ಸೊ ಇದು
ಇವಾಗ ಅದಕ್ಕೆ ಹಾಕೋಣ.
ಎಣ್ಣೆ ಒಳಗೆ ಹಾಕ್ಬೇಕಾ ಇದು?
ಹಾಂ, ಎಣ್ಣೆ ಒಳಗೆ ಹಾಕಬೇಕು.
ಎಷ್ಟು ಫ್ಲವರ್ ಥರ ನೀಟಾಗಿ ಕಲರ್ಫುಲ್ ಆಗಿದೆ ನೋಡಿ.
ಹಾಂ ಅಕ್ಕ.
ಸೊ ಯೂಶ್ವಲಿ ಬದನೆಕಾಯಿ ಎಲ್ಲ ಸೆಪ್ರೇಟಾಗಿ ಬೇಯಿಸ್ಕೊಳ್ಳೋದೇ ಇರೋದಿಲ್ಲ ಅಲ್ಲ, ಬೇಗ ಬೇಗ ಬಿಡುತ್ತೆ ಅನ್ಸುತ್ತೆ.
ಹಾಂ, ಬೇಗ ಬೆಂದ್ಬಿಡುತ್ತಕ್ಕ. ಒಬ್ಬರು ಇದನ್ನು ಫ್ರೈ ಮಾಡಿ ಆಮೇಲೆ ತುಂಬ್ತಾರಕ್ಕ.
ಹಾಂ, ಡೈರೆಕ್ಟಾಗಿ.
ನಾನು ಡೈರೆಕ್ಟಾಗಿ ತುಂಬಿ ಹಾಕ್ತಾಯಿದ್ದೀನಿ. ಇದು ಉಳ್ದಿದ್ದಿರುತ್ತಲ್ಲಕ್ಕ, ಇದನ್ನ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಅದಕ್ಕೆ ಹಾಂ, ಅದೊಂದು ಸ್ವಲ್ಪ ಫ್ರೈ ಆದಮೇಲೆ ಇದನ್ನ ಅದಕ್ಕೆ ಆ್ಯಡ್ ಮಾಡ್ಬೇಕಕ್ಕ.
ಹಾಂ, ಮಸಾಲೆ ಅದರೊಳಗೆ ಆ್ಯಡ್ ಮಾಡ್ಬಿಡ್ತೀರಾ? ಓಕೆ
ಇದೊಂದು 5 ನಿಮಿಷ ಬೇಯಬೇಕು.
ಓಕೆ. ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾದು
ಹಾಂ, ಸ್ವಲ್ಪ ಫ್ರೈ ಮಾಡಬೇಕು. ಇವಾಗ ಇದನ್ನ ನೀರು ಸೇರಿಸ್ಕೊಳ್ಳೋಣ.
ಮಿಕ್ಕಿರೋ ಖಾರ ಮಿಕ್ಸ್ ಮಾಡಿರೋದು.
ಹಾಂ, ಮಸಾಲೆ ಮಿಕ್ಸ್ ಮಾಡ್ಕೊಳ್ಳೋಣ.
ಹ್ಞೂ
ಒಂದು 5 ನಿಮಿಷ ಇದಾದಮೇಲೆ ರೆಡಿ ಆಗುತ್ತೆ.
ಓಕೆ, ಮತ್ತೆ ಹೇಳಿ ನಿಮ್ಮ ದಿನದ್ದು ಏನು ಕಾಲೇಜ್ ಡೇಸ್ದು, ಮದುವೆದು. ಸೊ ಅರೇಂಜ್ ಮ್ಯಾರೇಜ್ ಅಂತ ಹೇಳಿದ್ದೆ ಅಲ್ವಾ ನೀವು?
ಹಾಂ
ಸೊ ಎಷ್ಟು ವರ್ಷದ ಹಿಂದೆ? 8 ಇಯರ್ಸ್ ಆಯ್ತಾ ಮದುವೆ ಆಗಿ?
ಹಾಂ, 8 ಇಯರ್ಸ್ ಆಯಿತು.
ಹೇಳಿ ಅದ್ರದ್ದು ಏನಾದರೂ ಸ್ವೀಟ್ ಮೆಮೊರೀಸ್ ಏನಾದರೂ ಇದ್ರೆ ಹೇಳ್ಕೊಳ್ಳಿ. ಸೊ ಮಕ್ಳ ಜೊತೆ ಎಲ್ಲ ಹೆಂಗಿರುತ್ತೆ ಟೈಮ್ ಪಾಸ್ ಎಲ್ಲ? ನೀವು ಏನು ಮಾಡ್ತಿರ್ತೀರಾ? ಮಕ್ಕಳು ಹೆಂಗೆ ನಿಮ್ಮ ಜೊತೆ ಸಪೋರ್ಟಿವ್ ಆಗಿರ್ತಾರೆ?
ಹಾಂ, ಚೆನ್ನಾಗಿರುತ್ತೆ ಅಕ್ಕ.
ಹ್ಞೂ.
ಅವ್ರ ಜೊತೆ ಬೇಜಾರಾಗುತ್ತಲ್ಲ ಮನೆಯಲ್ಲಿ, ಅವ್ರು ಸ್ಕೂಲಿಂದ ಬಂದಮೇಲೆ ಅವ್ರದ್ದು ಜೊತೆ ಒಂದು ಸ್ವಲ್ಪ ಟೈಮ್ ಪಾಸ್ ಮಾಡ್ತೀನಿ.
ಹಾಂ. ಓಕೆ. ಹಾಂ.
ಆಟ ಆಡ್ತಾರೆ ನಮ್ಮ ಜೊತೆನೂ, ಆಟ ಆಡ್ಕೋತ ಇರ್ತೀವಿ.
ಆಲ್ಮೋಸ್ಟ್ ನಿಮ್ಗಂತೂ ಲೈಫಲ್ಲಿ ಮಕ್ಳು ನೋಡಿಕೊಂಡು ಅಡುಗೆ ಮಾಡಿಕೊಂಡು ಹಸ್ಬೆಂಡ್ನ ಚೆನ್ನಾಗಿ ರುಚಿ ರುಚಿಯಾಗಿ ಅಡುಗೆ ಮಾಡ್ಕೊಡೋದು ಸೊ ತುಂಬ ಫೇಮಸ್ ಅನ್ಸುತ್ತೆ ನಿಮ್ಗೆ ಇವಾಗ ಸದ್ಯಕ್ಕೆ.
ಹಾಂ ಅಕ್ಕ. ಹಾಂ ಹಾಂ ಹಾಂ, ಅದೇ ಅಕ್ಕ ಈಗ ಸದ್ಯಕ್ಕೆ.
ಸೊ ಇದು ಇನ್ನೂ ಸ್ವಲ್ಪ ಹೊತ್ತು ಬೇಯ್ಬೇಕನ್ಸುತ್ತಲ್ಲ?
ಹಾಂ, ಇನ್ನೊಂದು ಸ್ವಲ್ಪ ಅಕ್ಕ, ಇನ್ನೊಂದು 5 ನಿಮಿಷ.
ಇದ್ರ ಕಾಂಬಿನೇಷನು ಏನು ಮಾಡಿದ್ದೀರಾ?
ಜೋಳದ ರೊಟ್ಟೆ ಚೆನ್ನಾಗಿರುತ್ತೆ.
ಚೆನ್ನಾಗಿರತ್ತಾ?
ಹಾಂ, ಚಪಾತಿಗೂ ಚೆನ್ನಾಗಿರುತ್ತೆ ಅಕ್ಕ.
ಓಕೆ. ಹಾಂ.
ಜೋಳದ ರೊಟ್ಟೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಅಕ್ಕ.
ಸೊ ನಿಮ್ಮ ಲೈಫಲ್ಲಿ ನೀವು ಮರೆಯೋಕ್ಕಾಗ್ತಿಲ್ಲಪ್ಪ ಒಳ್ಳೆ ಸ್ವೀಟ್ ಮೆಮೊರಿ ಅಂತ ಅನ್ಸೋದು ಏನಾದರೂ ಇದ್ರೆ ಹೇಳ್ಬೋದಲ್ಲ?
ನಮ್ಮ ಕಾಲೇಜ್ ಡೇಸ್ ಅಕ್ಕ, High school college days.
ಖಂಡಿತ. Okay.
ಇವಾಗ ಅಷ್ಟು ಎಂಜಾಯ್ಮೆಂಟ್ ಏನಿಲ್ಲ ಅಕ್ಕ.
ಹ್ಞೂ.
ಅವಾಗೆಲ್ಲ ಜಾಸ್ತಿ ಖುಷಿ.
ಯಾರು ನಿಮ್ಮ ಬೆಸ್ಟ್ ಫ್ರೆಂಡ್ ಆಗಿದ್ರು ಕಾಲೇಜ್ ಡೇಸಲ್ಲಿ ನಿಮಗೆ ತುಂಬ ನೆನಪಿರೋರು, ಇವತ್ತೂ ಉಳ್ಕೊಂಡಿದ್ದಾರೆ ಆ ಫ್ರೆಂಡ್ ಅನ್ನೋರು?
ಪಾರು ಅಂತ ಅಕ್ಕ, ನನ್ನ Best friend.
ಪಾರು ಅಂತ. Okay.
ಇವಾಗಲೂ ಕಾಲ್ ಮಾಡ್ತಾಳೆ, ಮಾತಾಡ್ತಾಳೆ.
ಹ್ಞೂ. ಎಲ್ಲಿ ಇರೋದು ಅವರು?
ಚೆನ್ನಾಗಿ ಬಾಂಡಿಂಗ್ ಇದೆ ಅಕ್ಕ. ಅವರು ಧಾರವಾಡದಲ್ಲಿದ್ದಾರೆ ಅಕ್ಕ. ಹಾಂ
ಧಾರವಾಡದಲ್ಲಿದ್ದಾರೆ. ಓಕೆ. ಸೊ ಆಲ್ಮೋಸ್ಟ್ ನೀವೆಲ್ಲ ಸಿಗ್ತಿರ್ತೀರಾ ಕಾಲೇಜ್ ಡೇಸಲ್ಲಿ?
ಹಾಂ, ಸಿಗ್ತಿರ್ತೀವಕ್ಕ. ಇವಾಗ ಇಲ್ಲ, ಅವಾಗ ಇದನ್ನು ಮಾಡ್ತಾಯಿದ್ರು.
ಹಾಂ. ಹಾಂ.
ಇವಾಗ ಅವ್ರದ್ದು ಮದುವೆ ಆಗಿ ಗಂಡನ ಮನೆಗೆ ಹೋಗಿದ್ದಾರೆ.
ಹ್ಞೂ.
ಇವಾಗ ಆ ಥರ ಏನಿಲ್ಲಕ್ಕ, ಫೋನಲ್ಲಿ ಅಷ್ಟೇ ಕಾಂಟ್ಯಾಕ್ಟ್ ಇದೆ.
ಸೊ ನೀವು ಕಾಲೇಜ್ ಡೇಸಲ್ಲೆಲ್ಲ ಒಳ್ಳೊಳ್ಳೆ ಮೆಮೊರೀಸ್ನ ಹೇಳಿದ್ರಿ, ನಿಮ್ಮ ಫ್ರೆಂಡ್ಸ್ ಬಗ್ಗೆ ಹಂಚ್ಕೊಂಡ್ರಿ. ಸೊ ಲೈಫಲ್ಲಿ ಎಲ್ಲ ಮನುಷ್ಯನಿಗೂ ಒಂದು ಖುಷಿ ಅಂತ ಇದ್ದಾಗ ದುಃಖ ಅನ್ನೋದು ಖಂಡಿತ ಎಲ್ರಿಗೂ ಇರುತ್ತೆ.
ಹಾಂ,
ನಿಮ್ಮ ಲೈಫಲ್ಲಿ ನಂಗೆ ಈ ನೋವನ್ನ ಮರೆಯೋಕ್ಕಾಗಲ್ಲಪ್ಪ ಅಂತ ಅನ್ಸೋಂಥ ಯಾವುದಾದ್ರೂ ಒಂದು ಮೆಮೊರೀಸ್, ಅಂದರೆ ನೋವಿನ ದಿನಗಳು ಯಾವುದಿದೆ ಮ್ಯಾಮ್ ನಿಮಗೆ?
ಮರೀಲಾಗದಂದರೆ ಅಕ್ಕ, ನನ್ನ ಚಿಕ್ಕ ಮಗನ ಪ್ರೆಗ್ನೆಂಟ್ ಇದ್ದೆ.
ಓಕೆ.
ಆವಾಗ ಡಿಲಿವರಿ ಟೈಮು. ಆವಾಗ ನಮ್ಮ ಅಪ್ಪರಿಗೆ ಒಂದು ಸ್ವಲ್ಪ ಹುಷಾರಿರಲಿಲ್ಲ.
ಹಾಂ.
ಆವಾಗ ಡಿಲೆವರಿ ಆಗಿ 2 ತಿಂಗಳಾಯಿತು.
ಹ್ಞೂ.
ಆವಾಗ ನಮ್ಮಪ್ಪ ಅದೇ ಮೊನ್ನೆ ಕೊರೋನಾ ಒಂದು ಇದು Situation ಬಂದಿತ್ತಲ್ಲ, ಆ ಟೈಮಲ್ಲಿ ನಮ್ಮಪ್ಪ ಇದಾದರು.
Okay okay. Oh
ಅದು ಮರಿಲಾರದ್ದು ಘಟನೆ ಅಂದರೆ ನನಗೆ ಅದೇ ಅಕ್ಕ.
okay okay. ಸೊ ಆ ಟೈಮಲ್ಲಿ ನಿಮ್ಮ ತಂದೆಯವರು ಅಂದ್ರೆ ನಿಮ್ಗೊಂದು ಬ್ಯಾಡ್ ಮೆಮೊರಿ ಅಂದರೆ ಪಾಪ ನೀವು ಎರಡನೇ ತಿಂಗಳು ಪಾಪುದು ಬಾಣಂತಿ ಬೇರೆ.
ಹಾಂ ಹಾಂ, ಅಂದರೆ ಪಾಪು. ಹಾಂ ಅಕ್ಕ, ಆ ಟೈಮಲ್ಲಿ ಅದೇ ನಮಗೆ.
ಓಕೆ. ಸೊ ತಂದೆಯವರು ನಿಮ್ಮನ್ನು ತುಂಬ ಹಚ್ಕೊಂಡಿದ್ರಾ?
ಹಾಂ, ಜಾಸ್ತಿ. ನಾನೇ ಚಿಕ್ಕವಳು ಅವಾಗ.
Okay okay.
ಹಾಗಾಗಿ ನಾನು ನಮ್ಮ ಅಪ್ಪನಿಗೆ ಸ್ವಲ್ಪ ಇದು ಅಟ್ಯಾಚ್ಮೆಂಟ್ ಇದ್ದೆ ಜಾಸ್ತಿ.
ಹ್ಞೂ.
ಅವ್ರು ನಾನು ಅಂದರೆ ಅವ್ರಿಗೆ ಸ್ವಲ್ಪ ಜಾಸ್ತಿ. ನಮ್ಮಪ್ಪ ಪ್ರೀತಿ ಜಾಸ್ತಿ ಇತ್ತು.
ಪ್ರೀತಿ ಜಾಸ್ತಿ ಇದೆ, ಕೊನೆ ಮಗಳು ಅಂದಾಗ ಪ್ರೀತಿ ಇದ್ದೇ ಇರುತ್ತಲ್ಲ ಹಾಗೆ.
ಹಾಂ ಹಾಂ, ಆ ಅದೇ ಬೇಜಾರಾಗಿದೆ, ಇವಾಗೂ ಬೇಜಾರಾಗುತ್ತೆ ಯಾವಾಗಲೂ.
ಓಕೆ. ಸೊ ಅದು ನಿಮಗೆ ತುಂಬ ಬೇಜಾರಾಗಿರೋದು.
ಅದೇ ಅಮ್ಮನ ಜೊತೆಗೆ ಅಣ್ಣ ಇದ್ದಾರೆ.
ಓಕೆ, ಈಗ ಅಮ್ಮನ ಜೊತೆ ಯಾರಿದ್ದಾರೆ ಮ್ಯಾಮ್ ಹಂಗಾದ್ರೆ? ಹಾಂ.
ಅವರು ಇವಾಗ ಹೊಲ ಮನೆ ಅದು ಕೆಲಸ ಎಲ್ಲ ನಮ್ಮ ಅಣ್ಣನೇ ನೋಡ್ಕೊಂಡು ಹೋಗ್ತಾರೆ.
ಹ್ಞೂ. ಸೊ ಇವಾಗ ಸಪೋರ್ಟಿವ್ ಆಗಿ ಅಮ್ಮನ ಜೊತೆ ನಿಮ್ಮ ಅಣ್ಣ ಇದ್ದಾರೆ.
ಹಾಂ, ನಮ್ಮಣ್ಣ ಇದ್ದಾರೆ.
Okay okay okay. So ಖಂಡಿತ, ಯಾಕಂದರೆ ಒಂದು ಹೆಣ್ಮಕ್ಳಿಗೆ ಅಪ್ಪನ ಪ್ರೀತಿ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ನಿಜವಾಗ್ಲೂ ಅರ್ಥ ಆಗತ್ತೆ.
ಹಾಂ, ಅದೇ. ಹಾಂ ಅಕ್ಕ,
ಸೊ ನೋವು ನಲಿವು ಅದೇ ಸಹಜ ಎಲ್ರಿಗೂ. ಆ ಹ್ಯಾಪಿನೆಸ್ ಅನ್ನೋದು, ಸ್ಯಾಡ್ನೆಸ್ಸು ಲೈಫಲ್ಲಿ ದೇವ್ರು ಅನ್ನೋದನ್ನ ಫಿಕ್ಸ್ ಮಾಡಿಬಿಟ್ಟಿದ್ದಾನೆ ಅನ್ನೋ ಥರನೇ ಇರುತ್ತೆ.
ಸಹಜ ಅಕ್ಕ.
ಆಯಿಲ್ ಹಾಕ್ಬೇಕಾ?
ಆಗಿದೆ ಅಕ್ಕ ಇದು.
ಹಾಂ, ಆಗಿದೆಯಾ?
ಇದನ್ನ ಇವಾಗ ಹಾಂ ಆಫ್ ಮಾಡೋಣ ಅಕ್ಕ.
ಹಾಂ.
ಹಾಂ, ನೋಡಕ್ಕ ಇವಾಗ ಇದು ತಿಕ್ನೆಸ್ ಬಂದಿದೆ, ಇದು ಆಗಿದೆ ಅಕ್ಕ.
ಹ್ಞೂ. ಫುಲ್ ಎಲ್ಲ ಆಯಿಲ್ ಆಯಿಲ್ ಬಿಟ್ಕೊಂಡು ಎಷ್ಟು ಚೆನ್ನಾಗಿ ಕಾಣುತ್ತೆ.
ಹಾಂ, ಸರ್ವ್ ಮಾಡೋಣ ಅಕ್ಕ ಪ್ಲೇಟ್ಗೆ.
ಹಾಂ. ವಾವ್, ಬಾಯಲ್ಲಿಟ್ಟರೆ ಫುಲ್ ಮೆಲ್ಟ್ ಆಗೋ ಥರ ಇದೆ ಅದು.
ಹಾಂ, ಇವಾಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕೋಣ.
ಹ್ಞೂ.
ಹಾಂ, ಎಣ್ಗಾಯಿ ಪಲ್ಯ ರೆಡಿ ಆಯ್ತಕ್ಕ.
ನೋಡಿದ್ರಲ್ಲ ವೀಕ್ಷಕರೇ, ಉತ್ತರ ಕರ್ನಾಟಕ ಸ್ಪೆಷಲ್ ಎಣ್ಗಾಯಿ ಪಲ್ಯ ರೆಡಿ ಇದೆ. ಸೊ ನನಗಂತೂ ನೋಡ್ತಾ ಇದ್ರೆ ಟೇಸ್ಟ್ ಮಾಡೋಣ ಅನಿಸ್ತದೆ. ಸೊ ನಾನಂತೂ ತಡ ಮಾಡಲ್ಲ, ಟೇಸ್ಟ್ ಮಾಡೋಣ ಬನ್ನಿ. ಎಣ್ಗಾಯಿ ಪಲ್ಯ ಜೋಳದ ರೊಟ್ಟಿ ರೆಡಿ ಇದೆ. ನಾನಂತೂ ತಿನ್ನಕ್ಕೆ ಕಾಯ್ತಾ ಇದ್ದೀನಿ. ಸೊ ಟೇಸ್ಟ್ ಮಾಡೋಣ. ಓಕೆ, ಸಾಫ್ಟಾಗಿ ಬಂದಿದೆ. ವೆರಿ ಟೇಸ್ಟಿ, ತುಂಬ ಚೆನ್ನಾಗಿ ಬಂದಿದೆ. ಖಾರ ಮತ್ತು ಇದೆಲ್ಲ ನೀವು ಅದೇನೋ ಪೌಡರೆಲ್ಲ ಮಿಕ್ಸ್ ಮಾಡಿ ಮಾಡಿದ್ದಲ್ವಾ?
ಹಾಂ
ಸೊ ಬದನೆಕಾಯಿ ಅಷ್ಟೇ ನೀವು ಹೇಳ್ದಂಗೆ ನೀಟಾಗಿ ಬಂದಿದೆ ನಿಮ್ಮ ಎಣ್ಗಾಯಿ ಪಲ್ಯ. Awesome taste. So combination almost ನೀವು ಹೇಳ್ದಂಗೆ ಜೋಳದ ರೊಟ್ಟಿಗೆಲ್ಲ ಚೆನ್ನಾಗಿರತ್ತೆ ಅನ್ಸುತ್ತಲ್ಲ?
ಹಾಂ, ಚೆನ್ನಾಗಿರುತ್ತೆ.
ಸೂಪರ್. ಸೊ ನೀವು ಮಾಡಿದ ಎಣ್ಗಾಯಿ ಪಲ್ಯ ತುಂಬ ಟೇಸ್ಟಿಯಾಗಿ ಬಂದಿತ್ತು. ಸೊ ನಮ್ಮ BR Kitchen ಕಡೆಯಿಂದ ನಿಮ್ಗೊಂದು small gift.
ಹಾಂ, O thank you ಅಕ್ಕ.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಸ್ಪೆಷಲ್ಲು ಉತ್ತರ ಕರ್ನಾಟಕದ ಎಣ್ಗಾಯಿ ಪಲ್ಯ. ಸೊ ನಾನಂತೂ ತಿಂದು ಟೇಸ್ಟ್ ಮಾಡಿ ನೋಡಿದಾಯ್ತು. ಸೊ ನೀವು ನಮ್ಮ BR Kitchen ಅಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕಾ? ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ವಾಟ್ಸ್ಆಪ್ ಮಾಡಿ ನಿಮ್ಮ ಡೀಟೇಲ್ಸ್ನೆಲ್ಲ ಶೇರ್ ಮಾಡಿ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಸೊ ಯಾವುದೇ ಕಾರಣಕ್ಕೂ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಸೊ ಮತ್ತೆ ಮುಂದಿನ ಎಪಿಸೋಡಲ್ಲಿ ಸಿಗ್ತೀನಿ. ನಮಸ್ಕಾರ.